ಹಾಯ್, ಹಲೋ, ನಮಸ್ಕಾರ. ಎಕ್ಸ್ಪ್ಲೋರ್ ವಿತ್ ಸುರಿ ಚಾನಲ್ಗೆ ನಿಮಗೆ ಸ್ವಾಗತ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಸೊ ನಾನಿವಾಗ ಹೇಳಲಿಕ್ಕೆ ಹೊರಟಿರುವಂಥ ಒಂದು ಕತೆ ಮುಂಬೈ ಮಹಾನಗರಿಯ ಒಂದು ಮನಸ್ಸಾಕ್ಷಿಯ ಕತೆ. ಮುಂಬೈನ ಮಹಾನಗರಿಯಲ್ಲಿ ಒಂದು ದಿನ ಕಗ್ಗತ್ತಲು ಸೀಳಿಕೊಂಡು ಹೋಗುತ್ತಿದ್ದ ಒಂದು ಕಾರು, ಡ್ರೈವರ್ ಸೀಟಿನಲ್ಲಿದ್ದ ಅಸಾಮಿಯ ಮುಖದಲ್ಲಿ ಕ್ರೋಧವೇ ತುಂಬಿದ ಒಂದು ಮನಸ್ಸು. ಮೊದಲೇ ಏನೋ ನಿರ್ಧರಿಸಿಕೊಂಡಿದ್ದ ಅವನ ಮನ ಕಲ್ಲಾಗಿತ್ತು. ದ್ವೇಷದ ಅಲೆಗೆ ಅದನ್ನು ಒಡ್ಡಿ ಅವನು ರಾಕ್ಷಸನಾಗಲು ಹೊರಟಿದ್ದ. ಹಿಂದಿನ ಸೀಟಿನಲ್ಲಿ ಸ್ಫುರದ್ರೂಪಿಯಾದಂತಹ ಒಂದು ಹುಡುಗಿಯ ಮನಸ್ಸು ಶಾಂತವಾಗಿತ್ತು. ಅವಳು ಬಂಪರು ನಿದ್ದೆಗೆ ತನ್ನನ್ನೊಡ್ಡಿದಳು. ಮುಂದೆ ಭೀಕರ ಅಲೆಗಳು ಬಂದಪ್ಪಳಿಸುವ ಮುನ್ಸೂಚನೆ ಅವಳಿಗೆ ಇರಲಿಲ್ಲ. ಈ ಕಾರು ಮಹಾನಗರ ಮುಂಬೈ ಮಹಾನಗರವನ್ನು ದಾಟಿ ಶರವೇಗದಲ್ಲಿ ಕಾಯ್ದುಕೊಂಡು ತನ್ನ ಮನೆಯತ್ತ ಸಾಗುತ್ತಿತ್ತು. ಇನ್ನೇನು ಮನೆ ಇನ್ನೊಂದು ಹತ್ತು ಕಿಲೋಮೀಟರ್ ಇದೆ ಎನ್ನುವಾಗಲೇ ನಿರ್ಜನ ಪ್ರದೇಶವೊಂದರಲ್ಲಿ ಕಾರು ಸಡನ್ ಆಗಿ ಸ್ಟಾಪ್ ಆಯಿತು. ಕಾರು ನಿಲ್ಲಿಸಿದ್ದು ಬೇರಾರೂ ಅಲ್ಲ, ಡ್ರೈವರ್ ಚೈತನ್ಯ. ಕಾರನ್ನು ನಿಲ್ಲಿಸಿದವನೇ ಹಿಂದಿರುಗಿ ನೋಡಿದ. ಕಾರಿನೊಳಗೆ ಸೀಟಿಗೊರಗಿ ಕಣ್ಮುಚ್ಚಿದಳು ಸಂಸ್ಕೃತಿ. ಅವಳು ಹಾಯಾಗಿ ಮಲಗಿರುವುದನ್ನು ನೋಡಿ ಅವನ ಪಿತ್ತ ನೆತ್ತಿಗೇರಿತು. ಕಾರಿನ ಡೋರ್ ತೆಗೆದ ರಭಸಕ್ಕೆ ಅದೆರಡು ಬಾರಿ ಹಿಂದೆ ಹೋಗಿ ಮುಂದೆ ಬಂದು ನಿಂತಿತು. ಆದ ಭಯಂಕರ ಶಬ್ದಕ್ಕೆ ಕಣ್ಣು ಬಿಟ್ಟಳು ಸಂಸ್ಕೃತಿ. ಎದುರಿಗೆ ತನ್ನ ಗಂಡನಾದವನು ಕಾರಿನಿಂದ ಹೊರಗೆ ನಿಂತಿದ್ದಾನೆ. ಅವನ ಮುಖ ರೌದ್ರಾವತಾರ ತಾಳಿದಂತಿದೆ. ಅವಳ ಕಡೆ ಕೆಂಗಣ್ಣು ಬೀರಿ ಕೆಳಗಿಳಿ ಎಂದು ಅಬ್ಬರಿಸಿದ. ಅವನು ಡೋರ್ ತೆಗೆದಿಟ್ಟು ಆಯಿತು. ಅವಳು ಪಾಪ ಮುದ್ದಾದ ಹೆಣ್ಣು ಮಗಳು ಬೆದರು ಬೊಂಬೆಯಾಗಿ ನಿಂತು ಇವನನ್ನು ಕಣ್ಕಣ್ಬಿಟ್ಟು ಕುಳಿತಲ್ಲೇ ಕುಳಿತು ಬಿಟ್ಟಳು. ಹೊರಗಡೆ ಇರುವ ಆ ಕಗ್ಗತ್ತಲನ್ನು ನೋಡಿ ಆಗಿರುವ ಭಯಕ್ಕಿಂತ ಅವನ ಮುಖದಲ್ಲಿ ನರ್ತನ ಮಾಡುತ್ತಿದ್ದ ಕ್ರೋಧವನ್ನು ನೋಡಿ ಅವಳ ಜೀವ ಬಾಯಿಗೆ ಬಂದಂತಾಯಿತು. ಹಾಗೆ ಉಸಿರು ಬಿಗಿ ಹಿಡಿದು ಕುಳಿತು ಬಿಟ್ಟಳು. ಅವಳಿನ್ನೂ ಇಳಿಯದೆ ಮೀನಾಮೇಷ ಎಣಿಸುತ್ತಾ ಅಲ್ಲಿಯ ಕುಳಿತಿರುವುದನ್ನು ಕಂಡ ಅವನ ಕೋಪ ದುಪ್ಪಟ್ಟಾಯಿತು. ಅವಳ ಕೈ ಹಿಡಿದು ಹೊರಗೆಳೆದು ರಭಸವಾಗಿ ನೂಕಿಬಿಟ್ಟ. ಅವನು ದೂಡಿದ ರಭಸಕ್ಕೆ ಅವಳು ನಡು ರಸ್ತೆಯಲ್ಲೇ ಬಿದ್ದಿದ್ದಳು. ರೋಡಿಗೆ ಬಡಿದ ಬೆನ್ನು ಹುರಿಯಲ್ಲಿ ನೋವು ಕಾಣಿಸಿಕೊಂಡಿತು. ಅಲ್ಲಲ್ಲಿ ತರಚಿದ ಗಾಯಗಳು, ಚೂರು ರಕ್ತ ಚಿಮ್ಮುತ್ತಿತ್ತು. ಅವಳ ಬಳಿ ಬಂದವ ಬಾಗಿ ಅವಳಿಗೆ ಗಾಯವಾಯಿತೇ ಎಂದು ಪರೀಕ್ಷಿಸಿದ. ಅವಳ ಕೈಕಾಲುಗಳಲ್ಲದ ಗಾಯವನ್ನು ನೋಡಿ ಅವನಿಗೆ ಸಂತೋಷವಾಯಿತು. ಅವನು ಅವಳನ್ನು ನೋಡಿ ನಗುತ್ತಿದ್ದರೆ ಅವನ ರಾಕ್ಷಸ ವರ್ತನೆಗೆ ಅವಳಿಗೆ ಆಘಾತವಾಗಿತ್ತು. ಅವಳ ಸಮೀಪ ಬಂದವ ಅವಳ ಮುಂದೆ ಮಂಡಿಯೂರಿ ಕುಳಿತು ಅವಳು ನೆಲದ ಮೇಲೆ ಊರಿದ್ದ ಅವಳ ಕೈ ಮೇಲೆ ತನ್ನ ಹಸ್ತವನ್ನಿಟ್ಟು ಗಟ್ಟಿಯಾಗಿ ಒತ್ತಿ ಹಿಡಿದ. ಅವಳ ಮೃದುವಾದ ಕೋಮಲವಾದ ಹಸ್ತ ಅವನ ಒರಟು ಹಿಡಿತಕ್ಕೆ ಸಿಲುಕಿ ನಲುಗಿತು.
ರೋಡಿನಲ್ಲಿದ್ದ ಕಲ್ಲುಗಳ ಚುಚ್ಚುವಿಕೆಗೆ, ಅದರ ಅಸಾಧ್ಯವಾದ ನೋವಿಗೆ, ಭಯಕ್ಕೆ ಅವಳ ಮೈ ನಡುಗುತ್ತಿತ್ತು. ಆದರೂ ಅವನು ಕೈಬಿಡುವ ಲಕ್ಷಣಗಳೇನೂ ಕಾಣಿಸಲಿಲ್ಲ. ಅವಳ ಕಣ್ಣಿನಿಂದ ಜಾರಿದ ಕಂಬನಿ ಅವನ ಕಲ್ಲು ಹೃದಯವನ್ನೂ ಕರಗಿಸಲಿಲ್ಲ. ಅದರಿಂದ ಪಾಪ ಅವನಿಗೆ ತುಸು ಹೆಚ್ಚೇ ಆನಂದವಾಯಿತು. ತನ್ನ ಕೈ ಕೆಳಗಿದ್ದ ಅವಳ ಕೈಯನ್ನು ಮತ್ತೂ ಜೋರಾಗಿ ಒತ್ತಿ ಹಿಡಿದ. ಪಾಪ ಅನಿಸಿತೆ. ಅವಳು ಮಾತನಾಡದೆ ತನ್ನಲ್ಲಿದ್ದ ಶಕ್ತಿ ಉಪಯೋಗಿಸಿ ಅವನ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದಳು. ಅದೂ ಸಾಧ್ಯವಾಗಲಿಲ್ಲ. ನೋವಾಗ್ತಿದ್ಯಾ ನಿಂಗೆ? ಇದೇ ನೋವನ್ನು ಈ ಮೊದಲು ನಾನು ನಾಲ್ಕು ಬಾರಿ ಅನುಭವಿಸಿದ್ದೇನೆ. ಇದಕ್ಕಿಂತಲೂ ನೂರು ಪಟ್ಟು, ಸಾವಿರ ಪಟ್ಟು ನೋವು ನನಗಾಗಿದೆ. ಒಬ್ಬರನ್ನು ಸಾಯಿಸಲು ಹೊರಟವರಿಗೆ ಅದರ ನೋವು ಏನೆಂಬುದು ಅರ್ಥವಾಗುತ್ತದೆಯೇ ಎಂದು ಕೇಳಿದ. ಅವರು ಹಾಗೆ ನರಳಿ ನರಳಿ ಸಾಯಬೇಕು. ಆಗಲೇ ಅವರಿಗೆ ಜೀವದ ಬೆಲೆ, ಸಂಬಂಧದ ಬೆಲೆ ಅರ್ಥವಾಗುವುದು. ಅದೇನೆಂದು ನಾನು ನಿನಗೆ ತೋರಿಸುತ್ತೇನೆ. ಆಗ ಈ ಚೈತನ್ಯಗೆ ಸಂತೋಷ ಸಿಗುವುದು, ನೆಮ್ಮದಿ ದೊರಕುವುದು ಎಂದು ವಿಕೃತವಾಗಿ ನಕ್ಕ. ಅವನ ಮಾತು ಅವಳಿಗೆ ಅರ್ಥವಾಗದಿದ್ದರೂ ಅವನು ತನ್ನನ್ನು ಅತಿಯಾಗಿ ದ್ವೇಷಿಸ್ತಾ ದ್ವೇಷಿಸ್ತಾ ಇದ್ದಾನೆಂದು ಅರಿವಾಗಿತ್ತು. ಅವನು ಹಿಡಿದ ಕೈ ಮುರಿದು ಹೋಗುತ್ತದೆಯೇನೋ ಎನ್ನುವಷ್ಟು ನೋವಾಗುತ್ತಿತ್ತು. ಇನ್ನೂ ತಡೆಯಲಾರದವಳಂತೆ ನನ್ನ ಕೈ ಬಿಡಿ, ಕೈ ಬಿಡಿ ಎಂದು ಕೇಳಿಕೊಂಡಳು. ಅವನ ತುಟಿಗಳ ಮೇಲೆ ವ್ಯಂಗ್ಯವಾದ ನಗು ಅರಳಿತು. ಏಳೇಳು ಜನ್ಮಕ್ಕೂ ಈ ನಿನ್ನ ಮುದ್ದಾದ ಕೈ ಬಿಡುವುದಿಲ್ಲವೆಂದು ಸಪ್ತಪದಿ ತುಳಿಯುವಾಗ ನಿನಗೆ ಮಾತು ನೀಡಿರಲಿಲ್ಲವೇ? ಅಪ್ಪನೂ ನಮ್ಮಿಬ್ಬರಿಗೆ ಆಶೀರ್ವಾದ ಮಾಡಿದಾಗ ಎಂದಿಗೂ ಇವಳ ಕೈ ಬಿಡಬೇಡ ಎಂದು ನನಗೆ ಹೇಳಿರಲಿಲ್ಲವೇ? ನಾನು ಅಪ್ಪನ ಮಾತನ್ನು ತುಂಬ ಗೌರವಿಸುತ್ತೇನೆ. ಅದೇಗೆ ಮದುವೆಯಾಗಿ ಒಂದು ತಿಂಗಳ ಒಳಗೆ ಈ ಕೋಮಲ ಕೈ ಬಿಡಲು ಸಾಧ್ಯ? ಏಳು ಏಳು ಜನ್ಮ ಅಲ್ಲದಿದ್ದರೂ ಇದೊಂದೇ ಜನ್ಮದಲ್ಲಿ ಸಾಕು ಸಾಕೆನ್ನುವಷ್ಟು ಪ್ರೀತಿ ಕೊಡುತ್ತೇನೆಂದು ಹಿಡಿದಿದ್ದ ಅವಳ ಕೈಯನ್ನು ರಾಕ್ಷಸನಂತೆ ಎತ್ತಿ ನೆಲಕ್ಕೆ ಅಪ್ಪಳಿಸಿದ. ನೋವನ್ನು ತಾಳಲಾರದೆ ಸಂಸ್ಕೃತಿ ಅಮ್ಮಾ ಎಂದು ಚೀರಿದಳು. ಅವನು ಅವಳ ಕಡೆ ತಿರುಗಿಯೂ ನೋಡದೆ ಕಾರನ್ನು ಹತ್ತಿ ಕತ್ತಲಲ್ಲಿ ಕೈ ಹಿಡಿದ ಹೆಂಡತಿಯನ್ನು ಒಬ್ಬಂಟಿಯಾಗಿ ಬಿಟ್ಟು ಮರೆಯಾದ. ಆದ ನೋವಿಗೆ, ಅವನ ಮಾತಿನ ವ್ಯಂಗ್ಯಕ್ಕೆ ಹೃದಯ ಹಿಂಡಿತು. ಮದುವೆಯಾದ ನಂತರ ಎಲ್ಲರೊಂದಿಗಿದ್ದ ಚೈತನ್ಯ ಇವನೇನಾ ಎಂಬ ಸಂಶಯ ಸಂಸ್ಕೃತಿಗೆ. ನಿಧಾನವಾಗಿ ಸೀರೆಗಂಟಿದ ಧೂಳನ್ನು ಕೊಡವಿಕೊಂಡು ಎದ್ದು ನಿಂತಳು. ನೋವಿಗೆ ಕಣ್ಣಿಗೆ ಕತ್ತಲು ಕವಿದಂತಾಯಿತು. ತನ್ನನ್ನು ತಾನು ಸಂಭಾಳಿಸಿಕೊಂಡವಳಿಗೆ ಸುತ್ತಲೂ ಕವಿದಿರುವ ಭಯಾನಕ ಕತ್ತಲು ಭಯ ಹುಟ್ಟಿಸಿತು. ಏನೋ ವಿಚಿತ್ರವಾದ ಶಬ್ದ ಕಿವಿಗೆ ಅಪ್ಪಳಿಸುತ್ತಿತ್ತು. ಸಮೀಪದಲ್ಲೆಲ್ಲೋ ಮನುಷ್ಯರ ಸುಳಿವೇ ಇಲ್ಲ. ಕೈಯಲ್ಲಿದ್ದ ಗಾಯಗಳನ್ನು ಕಾಣದಂತೆ ಸೆರಗನ್ನು ಸಂಪೂರ್ಣವಾಗಿ ಹೆಗಲ ಸುತ್ತ ಹಾಕಿಕೊಂಡು ರಸ್ತೆಯುದ್ದಕ್ಕೂ ನೋಡಿದಳು. ಯಾವುದೇ ವಾಹನವೂ ಸುಳಿವು ಇರಲಿಲ್ಲ. ಅಪರಿಚಿತ ವಾಹನಗಳಿಗೆ ಕೈ ಮಾಡಲು ಭಯ. ಒಂಟಿ ಹೆಂಗಸು ಬೇರೆ, ಕಗ್ಗತ್ತಲೆಯ ಕಾಡು ಬೇರೆ, ಅಪರಿಚಿತ ನಗರ ಬೇರೆ. ತನಗೆ ಬರುವವರು ಹೇಗಿರುತ್ತಾರೋ ಎನ್ನುವ ಕಲ್ಪನೆಯೇ ಅವಳನ್ನು ನಡುಗಿಸಿತು. ಗಾಯಗಳನ್ನು ಮತ್ತೊಮ್ಮೆ ಪರಿಶೀಲಿಸಿಕೊಂಡಳು. ಅಲ್ಲಲ್ಲಿ ತರಚಿದ ಗಾಯ, ಅಂಗೈ ಮೇಲೆ ಬೊಬ್ಬೆಗಳಿದ್ದವು. ಚೈತನ್ಯ ಕೈ ಹಿಡಿದು ರೋಡಿಗೆ ಬಡಿತ ರಭಸಕ್ಕೆ ಕಿರುಬೆರಳ ತುದಿ ಜಜ್ಜಿ ಹೋಗಿದೆ. ಕೈ ಮುಟ್ಟಿಕೊಂಡಳು. ಅಸಾಧ್ಯವಾದ ನೋವು. ಉರಿ ಕಣ್ಣಲ್ಲಿ ಧಾರಾಕಾರವಾಗಿ ನೀರು ಹರಿಯಿತು. ನಡುರಾತ್ರಿಯಲ್ಲಿದ್ದ ತನ್ನ ಸ್ಥಿತಿಯನ್ನು ನೆನೆಸಿಕೊಂಡಾಗ ತಂದೆ ತಾಯಿಯ ನೆನಪಾಗಿ ಅಲ್ಲೇ ಕುಸಿದು ಕುಳಿತು ಮತ್ತಷ್ಟು ಅತ್ತಳು.
ಚೈತನ್ಯ ಹೋಗಿ ಆಗಲೇ ಒಂದು ಗಂಟೆ ಮೇಲ್ಪಟ್ಟಿತ್ತು. ದೂರದಲ್ಲಿ ಯಾವುದೋ ವಾಹನ ಬರುತ್ತಿರುವ ಸದ್ದು ಅವಳ ಕಿವಿಯನ್ನು ತಲುಪಿತು. ತನ್ನ ಕಣ್ಣನ್ನು ಒರೆಸಿಕೊಂಡವಳೇ ಎದ್ದು ನಿಂತು ಚೈತನ್ಯ ಎಸೆದು ಹೋಗಿದ್ದ ತನ್ನ ಬ್ಯಾಗನ್ನು ಎತ್ತಿಕೊಂಡಳು. ಕೈಕಾಲು ನಡುಗುತ್ತಿತ್ತು. ಆದರೂ ಧೈರ್ಯ ಮಾಡಿ ಬರುತ್ತಿದ್ದ ಕಾರಿಗೆ ಕೈ ತೋರಿಸಿ ಬಿಟ್ಟಳು. ಕಾರನ್ನು ಚಲಾಯಿಸುತ್ತಿದ್ದ ಹುಡುಗ ಯಾವುದೋ ಯುವತಿ ಕಾರಿಗೆ ಕೈ ಅಡ್ಡ ಮಾಡಿದ್ದನ್ನು ಗಮನಿಸಿ ಹಿಂದಿರುಗಿ ಅಮ್ಮ ಎಂದು ಹಿಂದಿದ್ದ ಮಹಿಳೆಯ ವಿಷಯ ತಿಳಿದುಕೊಂಡ. ಅವರು ಕಾರನ್ನು ನಿಲ್ಲಿಸುವಂತೆ ಆದೇಶಿಸಿದ. ಸಂಸ್ಕೃತಿ ತನ್ನ ಮುಂದೆ ಬಂದು ನಿಂತ ಕಾರನ್ನೊಮ್ಮೆ ಅವಲೋಕಿಸಿದಳು. ಅಲ್ಲಿದ್ದ ಹುಡುಗನನ್ನು ನೋಡಿ ಒಂದು ಕ್ಷಣ ಗಾಬರಿಯಾಯಿತು. ತಾನು ಕೈ ಮಾಡಿ ತಪ್ಪು ಮಾಡಿಬಿಟ್ಟೇನೆ ಅನಿಸತೊಡಗಿತು. ಹಿಂದಿಂದ ವಿಂಡೋ ಓಪನ್ ಆದಂತೆ ಅವಳಿದ್ದ ಗಾಬರಿ ಕಡಿಮೆಯಾಯಿತು. ಮಹಿಳೆಯೊಬ್ಬರು ಒಳಗಿನಿಂದ ಬಗ್ಗಿ ಇವಳಿಗೆ ಒಳಗೆ ಬರುವಂತೆ ಸೂಚಿಸಿ ತಾವೇ ಕಾರಿನ ಡೋರ್ ತೆಗೆದರು. ಅವಳು ಮಾತನಾಡದೆ ಹತ್ತಿ ಕುಳಿತಳು. ಅವರನ್ನು ನೋಡಿದ ಮೇಲೆ ಅವಳಿಗೆ ಸ್ವಲ್ಪ ಧೈರ್ಯ ಬಂದಿತು. ಅವರು ಅವಳ ಕುಳಿತ ಮೇಲೆ ತಮ್ಮ ಬಳಿ ಇದ್ದ ನೀರಿನ ಬಾಟಲ್ ನೀಡಿ ಮುಗುಳ್ನಕ್ಕರು. ಆ ನಗೆ ಸಂಸ್ಕೃತಿಯನ್ನು ಆಕರ್ಷಿಸಿತು. ಅವಳು ಅವರನ್ನೇ ನೋಡಿದಳು. ನಲವತ್ತೈದು ಅಥವಾ ಐವತ್ತು ವರ್ಷದವರಿರಬೇಕು ಎನಿಸಿತು. ಅವರ ಕಣ್ಣುಗಳಲ್ಲಿದ್ದ ಕಾಂತಿ, ಮುಖದಲ್ಲಿನ ಗಾಂಭೀರ್ಯ ಅವಳನ್ನು ಸೆಳೆದರೂ ಅವರೇನು ಕೇಳುವರು, ನಾನೇನು ಉತ್ತರಿಸಲಿ, ಅದಕ್ಕೆ ಅವಳು ಯೋಚನೆಗೆ ಬಿದ್ದಳು. ಅವರು ಅವಳ ಗಾಬರಿಯನ್ನು ಅರಿತು ಮೃದುವಾಗಿ ಕೈಯದುಮಿ ತಲೆ ಸವರಿದರು. ಅವಳನ್ನು ನೋಡಿದಾಗ ಹದಿನೈದು ವರ್ಷಗಳ ಹಿಂದೆ ತೀರಿಕೊಂಡ ತಮ್ಮ ಮಗಳ ನೆನಪಾಯಿತು ಅವರಿಗೆ. ಪಾಪ ಮೌನವಾದರು. ಅವರ ಆದರ ಪ್ರೀತಿಗೆ ಸಂಸ್ಕೃತಿಯ ಮನಸ್ಸು ತುಂಬಿ ಬಂತು. ಈ ಕಗ್ಗತ್ತಲ ಹಾದಿಯಲ್ಲಿ ದೇವರಂತೆ ಅವರು ಎದುರಾದದ್ದು ಸಾವಿರ ದೀಪದ ಸಾಲನ್ನು ತನ್ನ ಮುಂದೆ ಹಚ್ಚಿಟ್ಟಷ್ಟು ಸಮಾಧಾನವಾಯಿತು. ಸ್ವಲ್ಪ ಸಮಯದ ನಂತರ ಅವರು ಸಂಸ್ಕೃತಿಯ ಬಳಿ ಹೆಸರನ್ನು ಕೇಳಿದಾಗ ಮೆಲ್ಲನೆ ಸಂಸ್ಕೃತಿ ಎಂದು ಉಸುರಿದಳು. ಅವಳನ್ನು ಅವಲೋಕಿಸಿದರು. ಮತ್ತೆ ಊರು ಎಂದಾಗ ಬೆಂಗಳೂರು ಎಂದಳಷ್ಟೇ. ಮತ್ತೆ ಅವರೇನು ಅವಳನ್ನು ಪ್ರಶ್ನಿಸಲಿಲ್ಲ. ಮನೆಯ ಅಡ್ರೆಸ್ಗಳಿಗಾದ ಬ್ಯಾಗಲ್ಲಿ ಅತ್ತೆ ಬರೆದಿಟ್ಟ ಚೀಟಿಯನ್ನು ಹುಡುಕಿ ಅವರ ಕೈಗಿತ್ತಳು. ಅದರ ಮೇಲೊಂದು ನೋಟ ಬೀರಿದವರು ಅದನ್ನು ಡ್ರೈವರ್ ಕೈಗಿತ್ತರು. ಅವಳೆಡೆ ತಿರುಗಿ ಇನ್ನೊಂದು ಸ್ವಲ್ಪ ದೂರವಷ್ಟೇ ಎಂದು ನಸುನಕ್ಕರು. ಅವಳು ಅವರಿಗೆ ಪ್ರತಿಯಾಗಿ ನಗು ಬೀರಿದಳು. ಅವಳ ಬೆಳದಿಂಗಳ ನಗೆಯನ್ನು ನೋಡಿದವರಿಗೆ ಅದೆಷ್ಟೋ ಮುದ್ದಾಗಿದ್ದಾಳೆ ಈ ಹುಡುಗಿ ಎನಿಸಿತು. ಹಾಗೆಯೇ ನೋಡುತ್ತಿದ್ದವರಿಗೆ ಅವಳ ಕೊರಳಲ್ಲಿ ನೇತಾಡುತ್ತಿದ್ದ ಕರಿಮಣಿ ಕಾಣುತ್ತಿದ್ದಂತೆ ಅದೆಷ್ಟು ಅನಾಗರಿಕ ಈಕೆಯ ಗಂಡ, ಈ ನಡುರಾತ್ರಿ ಹೆಂಡತಿ ಒಬ್ಬಳೇ ಬರುವಳು ಎನ್ನುವ ಪರಿವೇ ಬಾರದೆ ಅವನಿಗೆ, ಅಥವಾ ಅವನೇ ಅವಳನ್ನು ಬಿಟ್ಟು ಹೋಗಿರಬಹುದೇ, ಎಲ್ಲವೂ ಅಸ್ಪಷ್ಟ. ಈ ಕತೆ ಇನ್ನೂ ಮುಂದುವರಿಯುವುದು. ನಾನು ಈ ಚಾನಲ್ ಓಪನ್ ಮಾಡಿರುವ ಉದ್ದೇಶ ಒಂದೇ, ನಾಳೆ ನಿಮ್ಮ ಜೊತೆ ನನ್ನ ವಾಟ್ಸಪ್ ಸಂಖ್ಯೆಯನ್ನು ಶೇರ್ ಮಾಡುತ್ತಿದ್ದೇನೆ. ನಿಮ್ಮಲ್ಲಿರುವ ನೋವು ನಲಿವುಗಳನ್ನು ನನಗೆ ಹಂಚಿಕೊಳ್ಳಬಹುದು. ನಿಮ್ಮ ನೋವು ನಲಿವಿನೊಂದಿಗೆ ನನ್ನ ಜರ್ನಿ, ನನ್ನ ಜೀವನವನ್ನು ಮೊದಲಿನಿಂದ ಶುರು ಮಾಡುವ ತವಕ ನನಗೆ. ದಯವಿಟ್ಟು ನನ್ನ ಚಾನಲನ್ನು ಸಬ್‌ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಹಾಗೆ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.